ನಾನು ಗೆಲ್ತೀನಿ, ರಾಘವೇಂದ್ರ ಸೋಲ್ತಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಇದು. ಈಶ್ವರಪ್ಪ ಅವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮಾತನಾಡಿದ್ರು ಶಿವಮೊಗ್ಗದಲ್ಲಿ. ನೋಡಿ, ನನ್ನ ಚುನಾವಣೆ ಪ್ರಣಾಳಿಕೆ ಪಕ್ಷ ಶುದ್ಧೀಕರಣ ಮಾಡುವುದು. ಸೊ ಅಪ್ಪ ಮಕ್ಕಳ ಕೈಯಿಂದ ಪಕ್ಷ ಮತ್ತು ಹಿಂದುತ್ವ ಉಳಿಸೋದೇ ನನ್ನ ಗುರಿ ಅಂತೇಳಿ. ಸೊ ನಾನು ಗೆಲ್ತೀನಿ, ರಾಘವೇಂದ್ರ ಅವರು ಸೋಲ್ತಾರೆ ಅಂತ ಈಶ್ವರಪ್ಪ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾಜಿ ಸಚಿವ KS Eshwarappa ಅವರ ಹೇಳಿಕೆ ಇದು. ಸೊ ನನ್ನ ಚುನಾವಣೆಯ ಪ್ರಣಾಳಿಕೆ ಏನು ಅಂತಂದ್ರೆ ಪಕ್ಷ ಶುದ್ಧೀಕರಣ ಮಾಡುವುದು. ಸೊ ಈ ಒಂದು ಚುನಾವಣೆಯಲ್ಲಿ ನಾನು ಗೆಲ್ತೀನಿ, ರಾಘವೇಂದ್ರ ಅವರು ಸೋಲ್ತಾರೆ ಅಂಥೇಳಿ. ಸೊ ನಾನು ಚುನಾವಣೆಗೆ ನಿಂತಿರೋದೇ ಅಂದರೆ ನನ್ನ ಚುನಾವಣೆಯ ಅಜೆಂಡಾ ಏನು ಅಂತಂದರೆ ಈ ರೀತಿಯ ರಸ್ತೆ, ಚರಂಡಿ, ಸೇತುವೆ, ನೀರು ಕೊಡಲು ಅಲ್ಲ. ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇನೆ, ಯಾವ ಸಿದ್ಧಾಂತಕ್ಕೆ ಹೋರಾಟ ಮಾಡ್ತಿದ್ದೇನೋ ಅದು ನನ್ನ ಗುರಿ ಅಂಥೇಳಿ ಈ ರೀತಿಯಾಗಿ ಆಕ್ರೋಶವನ್ನು ಇವತ್ತು ಹೊರಹಾಕಿದ್ರು.
ಹೋಗ್ಬಿಟ್ಟು ಬನ್ನಿ, ಹಿರಿಯರ್ದು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಹೋಗ್ಬಿಟ್ಟು ಬನ್ನಿ, ಎಲ್ಲವೂ ಹೇಳ್ತವೆ ಈಶ್ವರಪ್ಪ ಮಾಡಿದ್ದು, ಈಶ್ವರಪ್ಪ ಮಾಡಿದ್ದು, ಈಶ್ವರಪ್ಪ ಮಾಡಿದ್ದು ಅಂತ. ನಾನು ಹೇಳ್ಕೊಳಕ್ಕೆ ಹೋಗಿಲ್ಲ, ಯಾಕಂದ್ರೆ ನಮ್ಮ ಲೀಡರ್ ಯಡಿಯೂರಪ್ಪನವರು, ಅವ್ರಿಗೆ ಹೆಸರು ಬಂದರು ಒಂದೇ, ನನಗೆ ಹೆಸರು ಬಂದರು ಒಂದೇ. ಈ ಲೆಕ್ಕದಲ್ಲೇ ಇದ್ದೆ ನಾನು ವಿನಃ ಅಲ್ಲಿ ಹೋದರೆ ಹೇಳ್ತಾರೆ ಅವ್ರಿಗೆ, ಈ ಬೀದಿ ರಸ್ತೆ ಯಾರು ಮಾಡಿಸ್ಕೊಟ್ಟಿದ್ದು, ಕುಡಿಯೋ ನೀರಿಗೆ ಎಲ್ಲೆಲ್ಲಿಂದ ನಾನು ತೊಗೊಂಬಂದೆ ಅದು ಹಣ, ಅದು ಹೇಳ್ತಾರೆ. ನಾನು ಅದಕ್ಕೋಸ್ಕರ ವಿವರಕ್ಕೆ ಹೋಗಲ್ಲ. ಯಡಿಯೂರಪ್ಪ ಅಂದ ತಕ್ಷಣ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಯಡಿಯೂರಪ್ಪನವ್ರು. ನಾನು, ಶಂಕರಮೂರ್ತಿ ಎಲ್ಲರೂ ಸಹಕಾರ ಕೊಟ್ವಿ. ಸಹಕಾರ ಕೊಟ್ಟ ತಕ್ಷಣ ನಮ್ದೇನು ಇಲ್ಲ ಅಂತ ಅರ್ಥೇನು? ನಮ್ಮ ಲೀಡ್ರು ಅವ್ರಿಗೆ ಹೆಸರು ಬಂದರೆ ನಮಗೆ ಬಂತು ಅಂತ ಲೆಕ್ಕ ಅಷ್ಟೇ. ಆಯ್ತು ಬಿಡೋಣ, ಮತ್ತೆ ಮತ್ತೆ ಬೇಡ, ಮುಂದೆ ಹೇಳಪ್ಪ. ನನ್ನ ಚುನಾವಣಾ ಪ್ರಣಾಳಿಕೆ ಹಿಂದುತ್ವ ಉಳಿಸೋದು. ನನ್ನ ಚುನಾವಣಾ ಪ್ರಣಾಳಿಕೆ ಭಾರತೀಯ ಜನತಾ ಪಾರ್ಟಿಯನ್ನು ಶುದ್ಧೀಕರಣಗೊಳಿಸೋದು. ನನ್ನ ಚುನಾವಣಾ ಪ್ರಣಾಳಿಕೆ ಅಪ್ಪ ಮಕ್ಕಳಿಂದ ಈ ಪಕ್ಷವನ್ನು ಉಳಿಸೋದು. ಅಭಿವೃದ್ಧಿ ಉಳಿದಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ಈಗ ಈಶ್ವರಪ್ಪನವರು ಯಾರೇ ಬಂದು ಕೇಳಿದ್ರು ಕೂಡ, ಎಷ್ಟೇ ಮನವಿಯನ್ನ ಮಾಡಿದ್ರು ಕೂಡ ಹಿಂದೇಟನ್ನ ಇಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಸ್ಪರ್ಧೆಯನ್ನು ನಾನು ಮಾಡೇ ಮಾಡ್ತೀನಿ, ಬಟ್ ನನ್ನ ಗೆಲುವಾಗತ್ತೆ. ಆದ್ರೆ ಸೊ ನನ್ನ ಗೆಲುವೇನು ಅಂದ್ರೆ ಅಥವಾ ಅವರ ಪ್ರಣಾಳಿಕೆ ಏನು ಅಂತಂದ್ರೆ ಪಕ್ಷ ಶುದ್ಧೀಕರಣ ಮಾಡುವುದು ಅಂತೇಳಿ ಈಗ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ರಾಘವೇಂದ್ರ ಅವರನ್ನ ಸೋಲಿಸಬೇಕು, ಈ ಕುಟುಂಬ ರಾಜಕಾರಣವನ್ನ ಮುಕ್ತ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಈ ಮುಂದೆ ಏನ್ ಮಾಡ್ತಾರೆ ಅಂತೇಳಿ ಈಗ ಬಿಜೆಪಿ ನಾಯಕರು ಅವರನ್ನ ಮನವೊಲಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ ಹೇಗೆ ಅಂತೇಳಿ.
ಎಂ ಕುಮಾರ್, ಇವತ್ತೇನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಮಾಜಿ ಸಚಿವ KS ಈಶ್ವರಪ್ಪನವರು ಇವತ್ತು ಅವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ಈ ಒಂದು ಸಂದರ್ಭದಲ್ಲಿ ಅವರು ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧಾ ಕಾರಣದಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರು ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಮಾತುಕತೆ ಆಗುತ್ತೆ. ಎಲ್ಲೊಂದು ರೀತಿಯಲ್ಲಿ ಈಶ್ವರಪ್ಪ ಅವರು ನಾಮಪತ್ರವನ್ನು ಹಿಂಪಡಿತಾರೆ ಅನ್ನೋ ಒಂದು ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಇದು ಸರಿಯಲ್ಲ ಅಂತ ಬಿಟ್ಟು ಈಶ್ವರಪ್ಪನವರು ಹೇಳಿರುವಂತದ್ದು. ಮತ್ತೆ ಅಲ್ಲದೆ ನನ್ನ ಸ್ಪರ್ಧೆ ಏನೇ ಇದ್ರೂ ಕೂಡ ಅದೊಂದು ಹಿಂದುತ್ವದ ವಿಚಾರ ಮತ್ತೆ ಕುಟುಂಬ ರಾಜಕಾರಣದ ವಿಚಾರ, ಕುಟುಂಬ ರಾಜಕಾರಣ ಹೋಗಲಾಡಿಸಬೇಕು ಅನ್ನೋ ವಿಚಾರದಲ್ಲಿ ಮತ್ತೆ ಏನು ನೊಂದಂತಹ ಹಿಂದುತ್ವದಿಂದ ನೊಂದಂತಹ ಕಾರ್ಯಕರ್ತರಿಗೆ ನೋವಾಗಿದೆ, ಆ ನೋವನ್ನು ಭರಿಸುವಂತ ಒಂದು ವಿಚಾರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡ್ತಾ ಇರೋಂಥದ್ದು. ಈ ಸ್ಪರ್ಧಾ ಕಣದಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯುವುದಿಲ್ಲ ಅಂತ ಈಶ್ವರಪ್ಪನವರು ಇವತ್ತು ಪುನರುಚ್ಚಾರ ಮಾಡಿದ್ದಾರೆ. ಮತ್ತೆ ಏನು ನನ್ನ ಪಕ್ಷದ ಶುದ್ಧೀಕರಣವೇ ನನ್ನ ಏನು ಒಂದು ಪ್ರಣಾಳಿಕೆ. ಗೆದ್ದ ನಂತರದಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಏನು ಇದು ಯೋಜನೆಗಳನ್ನು ತರಬೇಕು, ಅದು ನಾನು ಮಾಡ್ತೀನಿ. ಏನ್ ಮತ್ತೆ ಈ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಏನು ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ ಅಂತ ಹೇಳ್ಬಿಟ್ಟು ಈಶ್ವರಪ್ಪ ಹೇಳಿದ್ರು. ಮತ್ತೆ ಏನು ಈ ಒಂದು ಚುನಾವಣೆ ನಂತರ ಏನು ಶಿವಮೊಗ್ಗದಲ್ಲಿ BY Raghavendra ಅವರು ಸೋಲನ್ನು ಕಾಣ್ತಾರೆ, ಮತ್ತೆ ರಾಜ್ಯದಲ್ಲಿ ಏನು ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರು ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ಈಶ್ವರಪ್ಪನವರು ಇವತ್ತು ಹೇಳಿದ್ದಾರೆ. Hemakumar.
Okay, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.